ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು jyothishya ವಿಚಾರದಲ್ಲಿ ಈ ತುಲಾ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ, ಯಾರ್ಯಾರು ತುಲಾ ಲಗ್ನದಲ್ಲಿ ಹುಟ್ಟಿರ್ತಾರೋ ಅವರಿಗೆ ಸೆಪ್ಟೆಂಬರ್ ತಿಂಗಳ ಭವಿಷ್ಯ, ಮಾಸ ಭವಿಷ್ಯ, ತಿಂಗಳ ಭವಿಷ್ಯ ಅಂತ ಏನು ಬರುತ್ತೆ, ಆ ಒಂದು ವಿಚಾರದಲ್ಲಿ ತುಲಾ ಲಗ್ನದವರಿಗೆ ಯಾವ ರೀತಿ ಇದೆ ಸೆಪ್ಟೆಂಬರ್ ತಿಂಗಳು ಸಂಪೂರ್ಣವಾಗಿ 30 ದಿವಸಗಳ ಕಾಲ. ರಾಶಿ ಚಂದ್ರನಿಂದ ನೋಡ್ಕೋಬಾರ್ದು, ರಾಶಿಯಿಂದ ನೋಡ್ಕೋಬಾರ್ದು. ಲಗ್ನ, ನಿಮ್ಮ ಜನ್ಮ ಕುಂಡಲಿ, ನಿಮ್ಮ ಭಾವಕುಂಡಲಿ, ನಿಮ್ಮ ಜನ್ಮ ಕುಂಡಲಿ ಏನಿರುತ್ತೆ ಅದರಲ್ಲಿ ಯಾವ ಲಗ್ನ ಇರುತ್ತೋ ಅದರಿಂದ ನೋಡ್ಕೊಳ್ಳೋದು. ಸೊ ನಾನಿದು ವಿಡಿಯೋ ಮಾಡ್ತಾ ಇರೋದು ತುಲಾ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮಾತ್ರ. ತುಲಾ ರಾಶಿ ಅಲ್ಲ ಇದು, ತುಲಾ ಲಗ್ನ. ರಾಶಿ ಅಂದರೆ ಚಂದ್ರನ ಇರತಕ್ಕಂಥ ಮನೆ ಅದು. ಯಾರ್ಯಾರು ತುಲಾ ಲಗ್ನದಲ್ಲಿ ಹುಟ್ಟಿರ್ತಾರೋ ಅವರಿಗೆ ಸೆಪ್ಟೆಂಬರ್ ತಿಂಗಳು ಯಾವ ರೀತಿ ಒಂದು ಉತ್ತಮ ಯೋಗ ಇದೆ, ಯಾವ್ಯಾವ ರೀತಿ ಒಂದು ಫಲಗಳಿದೆ, ಏನೇನಿದೆ, ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಹೇಗಿದೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಈ ತುಲಾ ಲಗ್ನದವರಿಗೆ, ಈ ತುಲಾ ಲಗ್ನಕ್ಕೆ ಅಧಿಪತಿ ಬಂದು ಶುಕ್ರ. ನೋಡಿ, ಶುಕ್ರ ಜಾತಕದಲ್ಲಿ ಸೆಪ್ಟೆಂಬರ್ 19ನೇ ತಾರೀಕುವರೆಗೂ ನಿಮಗೆ ಕನ್ಯಾ ರಾಶಿಯಲ್ಲಿ ನೀಚನಾಗಿರುತ್ತಾನೆ. ಶುಕ್ರ ತುಲಾ ಲಗ್ನದವರಿಗೆ ಶುಕ್ರನ ಬಲ ಇರೋದಿಲ್ಲ. ಶುಕ್ರ ಇಲ್ಲಿ 19ನೇ ತಾರೀಕುವರೆಗೂ ಕನ್ಯಾ ರಾಶಿಯಲ್ಲಿ ಇರ್ತಾನೆ, ನೀಚನಾಗಿರ್ತಾನೆ. ಸೊ 12ನೇ ಮನೆ. ಸೊ ಆರೋಗ್ಯದ ವಿಚಾರ ಇರಬಹುದು ನಿಮಗೆ, ಮತ್ತೆ ನಿಮ್ಮ ಒಂದು ಕುಟುಂಬದ ವಿಚಾರ, ಆರೋಗ್ಯದ ವಿಚಾರ, ಒಂದು ದಾಂಪತ್ಯ ಪರ್ಸನಲ್ ವಿಚಾರಗಳಿರಬಹುದು, ಬಹಳ ಪ್ರಮುಖವಾಗಿ ದುಡ್ಡಿನ ಫೈನಾನ್ಸ್ ವಿಚಾರಕ್ಕೆಲ್ಲ ನಿಮಗೆ ಈ ತುಲಾ ಲಗ್ನದವರಿಗೆ 19ನೇ ತಾರೀಕುವರೆಗೂ ಸ್ವಲ್ಪ ಬ್ಯಾಡ್ ಟೈಮ್. ಸೆಪ್ಟೆಂಬರ್ 19ರವರೆಗೂ ಕನ್ಯಾ ರಾಶಿಯಲ್ಲಿ ಶುಕ್ರ ನೀಚನಾಗಿರುತ್ತಾನೆ. ಸೊ ಹಾಗಾಗಿ ಸ್ವಲ್ಪ ಇದು ಫಲ ಕಡಿಮೆ ಇರುತ್ತೆ ರಿಸಲ್ಟ್. ಯಾಕೆ ಕಡಿಮೆ ಇರುತ್ತೆ ಅಂದ್ರೆ ನೀಚನಾಗಿರೋದೊಂದೇ ಕಾರಣ ಅಲ್ಲ, ಇಲ್ಲಿ ಕುಜ ತನ್ನ ನಾಲ್ಕನೆಯ ದೃಷ್ಟಿಯಿಂದ ಕನ್ಯಾ ರಾಶಿಗೆ ಶುಕ್ರನ ಮೇಲೆ ನಾಲ್ಕನೇ ದೃಷ್ಟಿ ಕೊಟ್ಟಿದ್ದಾನೆ. ಸೊ ಹಾಗಾಗಿ ಏನಾಗ್ತದೆ, ಆರೋಗ್ಯದ ಸಮಸ್ಯೆ ಉಂಟಾಗ್ತದೆ ತುಲಾ ಲಗ್ನದವರಿಗೆ. ಸೆಪ್ಟೆಂಬರ್ 19ವರೆಗೂ ಈ ಒಂದು ಸ್ವಲ್ಪ ಸಮಸ್ಯೆಗೆ ಸಿಕ್ಕಾಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಸೊ ಹಾಗಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾ ಲಗ್ನದವರು 19ನೇ ತಾರೀಕುವರೆಗೂ ಸ್ವಲ್ಪ ಹುಷಾರಾಗಿ ಎಚ್ಚರಿಕೆಯಿಂದ ದುರ್ಗಾದೇವಿ ಆರಾಧನೆ ಮಾಡ್ಕೊಳ್ಳೋದು, ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಈ ಆರೋಗ್ಯದ ಸಮಸ್ಯೆಗಳ ನಿವಾರಣೆ ಮಾಡ್ಕೋಬೋದು. ಯಾಕೆಂದ್ರೆ 19ನೇ ತಾರೀಕು ಸೆಪ್ಟೆಂಬರ್ 19ಕ್ಕೆ ಶುಕ್ರ ತುಲಾ ರಾಶಿಗೆ ಬರ್ತಾನೆ. ತುಲಾ ಲಗ್ನದವರಿಗೆ ತುಲಾ ರಾಶಿಗೆ ಬರೋದ್ರಿಂದ, ಲಗ್ನಕ್ಕೆ ಶುಕ್ರ ಬರೋದ್ರಿಂದ, ತನ್ನ ಸ್ವಂತ ಮನೆ ಮೂಲ ತ್ರಿಕೋಣ ಆಗಿರೋದ್ರಿಂದ ಶುಕ್ರನಿಗೆ ಅತ್ಯಂತ ಹೆಚ್ಚು ಬಲ ಬರುತ್ತೆ. ಆ ತುಲಾ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಆರೋಗ್ಯ, ಆಯುಷು, ಧನಪ್ರಾಪ್ತಿ, ಮದುವೆ ವಿಚಾರದಲ್ಲಿ ಒಂದಷ್ಟು ಅನುಕೂಲತೆಗಳಾಗ್ತಕ್ಕಂಥದ್ದು, ಪ್ರೀತಿ ಪ್ರೇಮ ಇರ್ಬೋದು, ಲವ್ ಮ್ಯಾರೇಜ್ ಇರ್ಬೋದು, ಯಾವುದೇ ರೀತಿ ಒಂದು ವಿಚಾರ ಇರ್ಬೋದು, ದಾಂಪತ್ಯ ಜೀವನ ಇರ್ಬೋದು, ಎಲ್ಲದಕ್ಕೂ ತುಂಬ ಅನುಕೂಲ ಮಾಡಿಕೊಡುತ್ತೆ ಸೆಪ್ಟೆಂಬರ್ 19ರಿಂದ ಆಚೆಗೆ. ಸೆಪ್ಟೆಂಬರ್ 19ವರೆಗೂ ನೀಚತ್ವ ಇರೋದ್ರಿಂದ, ಕುಜನ ದೃಷ್ಟಿ ಇರೋದ್ರಿಂದ ಫಲಗಳು ಸ್ವಲ್ಪ ಕಡಿಮೆ ಇರುತ್ತೆ.
ಇದೊಂದು. ನಂತರ ಇನ್ನು ತುಲಾ ಲಗ್ನದವರಿಗೆ ಗುರುಬಲ ಇಲ್ಲ. ಈ ವರ್ಷ ಪೂರ್ತಿ ಗುರುಬಲ ಇಲ್ಲ. ಯಾಕೆಂದ್ರೆ ಗುರು ಅಷ್ಟಮದಲ್ಲಿ ಸಾಧಾರಣ ಫಲ ಕೊಡ್ತಾನೆ. ಗುರು 8ನೇ ಮನೆಯಲ್ಲಿರ್ತಕ್ಕಂಥದ್ದು ತುಲಾ ಲಗ್ನದವರಿಗೆ ಅಷ್ಟೊಂದು ಫಲ ಇರುವುದಿಲ್ಲ. ಯಾವುದೇ ಶುಭ ಕಾರ್ಯಗಳಿಗಾಗಲಿ, ಕೆಲವೊಂದು ವಿಚಾರಗಳಿಗೆ ಗುರು ಸ್ವಲ್ಪ ಇಲ್ಲಿ ಸಮಸ್ಯೆ ಆಗ್ತದೆ. 2025 ಮೇ ತಿಂಗಳಲ್ಲಿ ಗುರು ಬರೋದು 9ನೇ ಮನೆಗೆ ಬರ್ತಾನೆ, ಭಾಗ್ಯಸ್ಥಾನಕ್ಕೆ, ಆಗ ಅದೃಷ್ಟ ಬರ್ತದೆ. ಹಾಗಾಗಿ ಗುರುಬಲ ಇಲ್ಲಿ ಇದೊಂದು ವಿಚಾರಕ್ಕೆ ನಿಮಗೆ ತೊಂದರೆ ಆಗ್ತದೆ. ಇನ್ನು ಕುಜ ಧನಕಾರಕ, ದಾಂಪತ್ಯಕಾರಕ ಇಲ್ಲಾಗಿರ್ತಕ್ಕಂಥವನು ಕುಜ ನಿಮಗೆ ಒಂಬತ್ತನೇ ಮನೆಯಲ್ಲಿರ್ತಕ್ಕಂಥದ್ದು ಮಧ್ಯಮ 50% ನಿಮಗೆ ಉತ್ತಮ ಫಲ ಇರುತ್ತೆ. ಫೈನಾನ್ಸ್ ಇರ್ಬೋದು, ಭೂಮಿ ಯೋಗ ಇರ್ಬೋದು, ವಾಹನ ಯೋಗ ಇರ್ಬೋದು, ದಾಂಪತ್ಯ ಜೀವನ ಇರ್ಬೋದು, ಮ್ಯಾರೇಜ್ ವಿಚಾರ ಇರ್ಬೋದು, ಈ ಎಲ್ಲಾ ವಿಚಾರಗಳಿಗೆ ನಿಮಗೆ ಮಧ್ಯಮ ವರ್ಗದ ರಿಸಲ್ಟ್ ಇರುತ್ತೆ. 50% ಉತ್ತಮ ಫಲಗಳನ್ನು ನೀವು ತಗೋಬೋದು. ಹಾಗಾಗಿ ಇದು ಸ್ವಲ್ಪ ದುಡ್ಡು ಕಾಸು ವಿಚಾರದಲ್ಲಿ ಅಂತ ಟ್ರಬಲ್ ಮಾಡೋದಿಲ್ಲ. ಪರ್ಸೆಂಟೇಜ್ ವೈಸ್ ನೋಡೋಕೆ ಹೋದ್ರೆ 50 to 60% ಅಷ್ಟೇ ಫಲ ಇರುತ್ತೆ ನಿಮಗೆ. ಹಾಗಾಗಿ ನಿಮ್ಗೆ ಅತಿ ಹೆಚ್ಚು ಲಾಭ ಕೊಡ್ತಕ್ಕಂಥದ್ದು ಯಾವ್ದ್ಯಾವ್ದು ಈ ವರ್ಷ ಅಂದ್ರೆ ನಿಮಗೆ ಶನಿ ಮತ್ತೆ ರಾಹು. ಶನಿ ನಿಮಗೆ ತುಲಾ ಲಗ್ನದವ್ರಿಗೆ ತನ್ನ ಸ್ವಂತ ಮನೆ ಮೂಲ ತ್ರಿಕೋಣದಲ್ಲಿದ್ದಾನೆ. ವಕ್ರ ಇದ್ರೂ ಇನ್ನೇನೇನು 2 ಮಂತ್ಸಲ್ಲಿ ವಕ್ರ ತ್ಯಾಗ ಆಗ್ತದೆ. ಆಗ ಉತ್ತಮ ಫಲಗಳನ್ನು ತಗೋತೀವಿ. ವರ್ಷ ಪೂರ್ತಿ ಉತ್ತಮ ಫಲ ಇರುತ್ತೆ ಶನಿಯಿಂದ. ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ಸ್ ಆಗುತ್ತೆ. ಮತ್ತೆ ರಾಹು 6ನೇ ಭಾವದಲ್ಲಿರ್ತಕ್ಕಂಥದ್ದು ಪರಾಕ್ರಮ ಸ್ಥಾನ, ಶತ್ರು ಸ್ಥಾನದಲ್ಲಿ ರಾಹು ಇರೋದ್ರಿಂದ ಎಲ್ಲ ರೀತಿಯ ಒಂದು ಸಮಾಜದಲ್ಲಿ ಸಂಕಷ್ಟಗಳಿಗೆ ಸಿಕ್ಕಾಕೊಂಡು ಸಹ ಬೇಗನೆ ಬಚಾವಾಗ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ಸ್ ಆಗ್ತಕ್ಕಂಥದ್ದು, ಸಂಚಾರ ಮಾಡ್ತಕ್ಕಂಥದ್ದು, ಎಜುಕೇಷನಲ್ಲಿ ಒಂದಷ್ಟು ಲಾಭ ಆಗ್ತದೆ. 4ರ ಅಧಿಪತಿ 5ರಲ್ಲಿ ಇರೋದ್ರಿಂದ, ಸ್ವಂತ ಮನೇಲೇ ಇರೋದ್ರಿಂದ, 9ನೇ ಮನೆ ಅಧಿಪತಿ ಮತ್ತೆ ಬುಧ ಇಲ್ಲಿ ತನ್ನ ಸ್ವಂತ ಮನೆ ಕನ್ಯಾ ರಾಶಿಗೆ ಉಚ್ಚನಾಗಿ ಬರೋದ್ರಿಂದ ಎಜುಕೇಶನ್ ವಿಚಾರದಲ್ಲಿ ಸಪ್ತಮಾಧಿಪತಿ ಕುಜನು 9ಕ್ಕೆ ಬಂದಿರೋದ್ರಿಂದ ಹೈಯರ್ ಎಜುಕೇಶನ್ ಯೋಗ, ಒಳ್ಳೆ ವಿದ್ಯೆ, ಎಜುಕೇಶನ್ ಮಾತ್ರ ತುಲಾ ಲಗ್ನದವ್ರಿಗೆ ಯಾರ್ಯಾರು ತುಲಾ ಲಗ್ನದಲ್ಲಿ ಹುಟ್ಟಿರ್ತಾರೋ ಅವರಿಗೆಲ್ಲ ಎಜುಕೇಶನ್ಗೆ ಈ ಒಂದು ಸೆಪ್ಟೆಂಬರ್ ತಿಂಗಳು ಸ್ವಲ್ಪ ತುಂಬಾ ಅನುಕೂಲ ಮಾಡಿಕೊಡುತ್ತೆ. ಮತ್ತೆ ಸಂಚಾರ ಮಾಡ್ತಕ್ಕಂಥದ್ದು, ತೀರ್ಥಕ್ಷೇತ್ರಗಳ ಪ್ರಯಾಣ ಮಾಡ್ತಕ್ಕಂಥದ್ದು, ಆಧ್ಯಾತ್ಮಿಕ ವಿಚಾರಕ್ಕೆ ದೇವರ ದರ್ಶನ ಮಾಡ್ತಕ್ಕಂಥದ್ದು, ಈ ಎಲ್ಲಾ ವಿಚಾರಗಳು ತುಂಬಾ ಸಹಾಯ ಆಗ್ತದೆ ಈ ಸೆಪ್ಟೆಂಬರ್ ತಿಂಗಳು. ಹಾಗಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಬಿಸ್ನೆಸ್ಗಾಗಲಿ, ಎಜುಕೇಶನ್ಗಾಗಲಿ, ದುಡ್ಡಿನ ಒಂದು ವಿಚಾರದಕ್ಕಾಗಲಿ, ವ್ಯವಹಾರಕ್ಕಾಗಲಿ ಖಂಡಿತವಾಗ್ಲೂ ಅದ್ಭುತ ಫಲ ಇದೆ. ಯಾರಾದರೂ ಭೂಮಿ ಖರೀದಿ ಮಾಡೋದಿದ್ರೆ, ಯಾರಾದರೂ ಸ್ವಂತ ಮನೆ ಕಟ್ಸೋದಿದ್ರೆ, ಸ್ವಂತ ಮನೆ ವಾಹನ ಖರೀದಿ ಮಾಡೋದಿದ್ರೆ, ಮನೆ ಖರೀದಿ ಮಾಡೋದಿದ್ರೆ ಎಲ್ಲದಕ್ಕೂ ಸೆಪ್ಟೆಂಬರ್ ತಿಂಗಳು ತುಲಾ ಲಗ್ನದವರಿಗೆ ಅದ್ಭುತವಾದ ಫಲ ಕೊಡುತ್ತೆ. ಅದು ಸೆಪ್ಟೆಂಬರ್ 19ರಿಂದ ಆಚೆ, ಸೆಪ್ಟೆಂಬರ್ 19ವರೆಗೂ ಆ ಒಂದು ವಿಚಾರಗಳಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಯಾಕಂದರೆ ಸೆಪ್ಟೆಂಬರ್ 17ಕ್ಕೆ ಕನ್ಯಾ ರಾಶಿಗೆ ರವಿ ಬರ್ತಾನೆ, ಸೆಪ್ಟೆಂಬರ್ 19ಕ್ಕೆ ತುಲಾ ರಾಶಿಗೆ ಶುಕ್ರ ಬರ್ತಾನೆ, ಸೆಪ್ಟೆಂಬರ್ 23ಕ್ಕೆ ಕನ್ಯಾ ರಾಶಿಗೆ ಬುಧ ಬರ್ತಾನೆ. ಹಾಗಾಗಿ ಆ ಎಲ್ಲ ರೀತಿಯ ಉತ್ತಮ ಫಲಗಳನ್ನ ಖಂಡಿತವಾಗ್ಲೂ ನೀವು ಶನಿ, ರಾಹು ಮತ್ತೆ ಕುಜ ಹಾಗೂ ರವಿ ಬುಧ ಕಾಂಬಿನೇಷನ್ ಯಾವ ರೀತಿ ಇದೆ ಅಂದರೆ ಬುಧಾದಿತ್ಯ ಯೋಗ ನಿಮಗೆ ಆಲ್ಮೋಸ್ಟು ಸೆಪ್ಟೆಂಬರ್ 17ರವರೆಗೂ ರವಿ ಬುಧಾದಿತ್ಯ ಯೋಗ ಇರುತ್ತೆ. 10ನೇ 11ನೇ ಲಾಭಸ್ಥಾನದಲ್ಲಿ ರವಿ ಮತ್ತು ಬುಧ ಇರತಕ್ಕಂಥದ್ದು ಅದ್ಭುತವಾದ ಫಲ ಕೊಡುತ್ತೆ. ಪಿತ್ರಾರ್ಜಿತ ಆಸ್ತಿ ಬರತಕ್ಕಂಥದ್ದು, ಹೈಯರ್ ಎಜುಕೇಷನ್ ಆಗ್ತಕ್ಕಂಥದ್ದು, ತುಂಬ ಸಂಚಾರ ಆಗ್ತಕ್ಕಂಥದ್ದು, ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕಟ್ಟಿದ್ರೆ ಪಾಸ್ ಮಾಡ್ಕೊಳ್ತಕ್ಕಂಥದ್ದು, ಖಂಡಿತವಾಗ್ಲೂ ಗೌರ್ಮೆಂಟ್ ರಿಲೇಟೆಡ್ ಎಕ್ಸಾಮ್ಸ್ ಇದ್ದರೆ ಕಟ್ಟೋದಿದ್ರೆ ಕಟ್ಟಿ ಅಪ್ಲೈ ಮಾಡ್ಕೊಳ್ತಕ್ಕಂಥದ್ದು, ಎಕ್ಸಾಮ್ ಬರೀತಕ್ಕಂಥದ್ದು, ಎಕ್ಸಾಮಲ್ಲಿ ಪಾಸ್ ಆಗ್ತಕ್ಕಂಥದ್ದು, ಸರ್ಕಾರಿ ಉದ್ಯೋಗ ತಗೊಳ್ತಕ್ಕ ಪ್ರಯತ್ನ ಮಾಡ್ತಕ್ಕಂಥದ್ದು, ಈ ಎಲ್ಲದಕ್ಕೂ ಇಲ್ಲಿ 11ನೇ ಮನೆ ಭಾವ ರವಿ ಮತ್ತು ಬುಧ ಕಾಂಬಿನೇಷನ್ ಅದ್ಭುತವಾದ ಉತ್ತಮ ಫಲಗಳನ್ನ ಕೊಟ್ಟೇ ಕೊಡುತ್ತೆ. ತಂದೆ ಕಡೆಯಿಂದ ಒಂದಷ್ಟು ಲಾಭ ಆಗ್ತದೆ, ತಂದೆ ಮನೆ ಕಡೆಯಿಂದ ಲಾಭ ಆಗ್ತಕ್ಕಂಥದ್ದು, ಯಾರೇ ಹೆಣ್ಮಕ್ಳೇ ಆಗಲಿ ಗಂಡ್ಮಕ್ಳೇ ಆಗಲಿ, ತಂದೆ ಪ್ರಾಪರ್ಟಿ ಬರ್ತಕ್ಕಂಥದ್ದು, ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು, ಭೂಮಿಯಿಂದ ಹೆಚ್ಚು ಧನಲಾಭ ಬರ್ತಕ್ಕಂಥದ್ದು. ಯಾರಾದರೂ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ರೆ ಅವರಿಗೆ ಅದ್ಭುತವಾದಂಥ ಒಂದು ಲಾಭ ಸಿಗ್ತಕ್ಕಂಥದ್ದು. ಎಲ್ಲನೂ ಸಹ ತುಲಾ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇಲ್ಲಿ ರವಿ ಬುಧ ಕಾಂಬಿನೇಷನ್ ಮತ್ತು ಕುಜನ ಕಾಂಬಿನೇಷನ್ ಉತ್ತಮವಾದ ಫಲಗಳು ಕೊಟ್ಟೇ ಕೊಡುತ್ತೆ. ಆದರೆ ದುಂದು ವೆಚ್ಚ, ಆರೋಗ್ಯದ ವಿಚಾರ, ಎಕ್ಸ್ಪೆಂಡಿಚರ್ ಖರ್ಚು ಜಾಸ್ತಿ ಆಗ್ತಕ್ಕಂಥದ್ದು, ತೀರ್ಥಕ್ಷೇತ್ರಗಳು, ದೇವರ ಆಧ್ಯಾತ್ಮಿಕ ವಿಚಾರಕ್ಕೆ ಇರ್ಬೋದು, ಆರೋಗ್ಯದ ವಿಚಾರಕ್ಕೆ ಇರ್ಬೋದು, ತುಂಬ ದುಡ್ಡು ಖರ್ಚಾಗ್ತಕ್ಕಂಥದ್ದು, ಸ್ವಲ್ಪ ಅಲ್ಲಿ ತಮಗೆ ನೆಮ್ಮದಿ ಹಾಳಾಗ್ತಕ್ಕಂಥ ಒಂದು ಬಿಟ್ಟರೆ ಇಲ್ಲಿ ದೋಷ. ಇನ್ನೆಲ್ಲ ರೀತಿಯ ಬಿಸ್ನೆಸ್ ವಿಚಾರದಲ್ಲಿ, ಎಜುಕೇಷನ್ ವಿಚಾರದಲ್ಲಿ ಖಂಡಿತವಾಗ್ಲೂ ಅದ್ಭುತವಾದ ಫಲಗಳು ಸಿಕ್ಕೇ ಸಿಗುತ್ತೆ. ಹಾಗಾಗಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಅತಿ ಹೆಚ್ಚಾಗಿ ದೇವರ ಆರಾಧನೆ ಮಾಡಬೇಕಾಗಿರ್ತಕ್ಕಂಥದ್ದು ಗಣಪತಿ ಆರಾಧನೆ ಮಾಡೋದ್ರಿಂದ ನಿಮಗೆ ಈ 12ನೇ ಭಾವದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳು ನಿವಾರಣೆ ಮಾಡ್ಕೋಬೋದು. ಮತ್ತು ಗುರುಗ್ರಹ ಒಂದು ಸಂಪೂರ್ಣ ನಿಮಗೆ ಅನುಗ್ರಹ ಬೇಕಾಗಿರೋದ್ರಿಂದ ನೀವು ನಿಮ್ಮ ಕುಲಗುರುಗಳು, ನಿಮ್ಮ ಕುಲದೇವತೆ ಆರಾಧನೆ ಮಾಡೋದ್ರಿಂದನೂ, ಮತ್ತು ಗುರು ಸಾಯಿಬಾಬಾನು, ರಾಘವೇಂದ್ರ ಸ್ವಾಮಿಗಳು, ಶಿರಡಿ ಬಾಬಾ, ಯಾವುದಾದ್ರೂ ಒಂದು ಖಂಡಿತವಾಗ್ಲೂ ನಿಮ್ಮ ಒಂದು ಕುಲಗುರುಗಳ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಗುರುಗ್ರಹದ ಒಂದು ದೋಷ ನಿವಾರಣೆ ಮಾಡ್ಕುವ ಸೆಪ್ಟೆಂಬರ್ ತಿಂಗಳು ಅತಿ ಹೆಚ್ಚು ಗಣಪತಿ ಪೂಜೆ ಮತ್ತು ಗುರು ಗ್ರಹದ ಒಂದು ಆರಾಧನೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಆ ಎರಡು ಗ್ರಹಗಳ ಒಂದು ಸಂಪೂರ್ಣ ಫಲಕ್ಕೆ ನೀವು ಪಾತ್ರರಾಗ್ತೀರಿ. ಹಾಗಾಗಿ ರವಿ ಬುಧ ಕಾಂಬಿನೇಷನ್ ಅದ್ಭುತವಾದ ಫಲ ಕೊಡುತ್ತೆ ಸರ್ಕಾರಿ ವಿಚಾರಗಳಿಗೆಲ್ಲ, ಹೈಯರ್ ಎಜುಕೇಷನ್ಗೆ ಇರ್ಬೋದು, ಅದು ಸ್ಟೂಡೆಂಟ್ಸ್ಗಾದರೆ ಎಜುಕೇಷನ್ಗೆ ಗೌರ್ಮೆಂಟ್ ಕೆಲಸಕ್ಕೆ ಅಪ್ಲೈ ಮಾಡ್ಬೋದು. ಯಾರಾದರೂ ಹೈಯರ್ ಎಜುಕೇಷನ್ ಮಾಡೋಕೆ ಅದಕ್ಕೆ ಅಪ್ಲೈ ಮಾಡ್ಬೋದು, ಒಳ್ಳೆ ಅದಾಗ್ತದೆ. ಯಾರಾದರೂ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಿದ್ರೆ ಅವರಿಗೆ ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು, ಭೂಮಿಯಿಂದ ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ಸ್ ಆಗ್ತಕ್ಕಂಥದ್ದು ಖಂಡಿತ ಅದ್ಭುತವಾದ ಫಲ ಕೊಡುತ್ತೆ. ಮತ್ತು ಯಾರಾದರೂ ಸ್ವಂತ ಓನ್ ಬಿಸ್ನೆಸ್ ಮಾಡೋಂಗಿದ್ರೆ ಶನಿಯಿಂದ ಉತ್ತಮ ಫಲ ಸಿಗುತ್ತೆ, ಓನ್ ಬಿಸ್ನೆಸ್ ಮಾಡ್ಬೋದು. ಕಾಂಪಿಟೇಟಿವ್ ಎಕ್ಸಾಮ್ಸ್ ಕಟ್ಟಿಸೋದು, ರಾಹು ಹೆಲ್ಪ್ ಮಾಡ್ತಾನೆ. ಈ ಎಲ್ಲ ರೀತಿಯ ಶುಭ ಫಲಗಳು ಖಂಡಿತವಾಗ್ಲೂ ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾ ಲಗ್ನದವರಿಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥದ್ದು ಆರೋಗ್ಯದ ವಿಚಾರ. ಸೆಪ್ಟೆಂಬರ್ 19ರವರೆಗೂ ಆರೋಗ್ಯ ಸ್ವಲ್ಪ ಕಾಟ ಕೊಡುತ್ತೆ. ಶುಕ್ರ ತನ್ನ ಲಗ್ನಕ್ಕೆ ಬರೋದ್ರಿಂದ ಸೆಪ್ಟೆಂಬರ್ 19ರಿಂದ ಆಚೆಗೆ ಉತ್ತಮವಾದಂಥ ಫಲಗಳನ್ನ ನೀವು ತಗೋಬೋದು. ಸೊ ಹಾಗಾಗಿ ನೋಡ್ಕೊಳ್ಳಿ, ತುಲಾ ಲಗ್ನದಲ್ಲಿ ಯಾರು ಹುಟ್ಟಿರ್ತಾರೋ ಅವ್ರಿಗೆ ಮಾತ್ರ ಈ ಒಂದು ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಅಪ್ಲೈ ಆಗ್ತದೆ. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.